ನಾವೀಗ ಹಂಪಿಯಲ್ಲಿದ್ದೀವಿ. ಹಂಪಿಯ ರಾಜ ಸಭಾಂಗಣದ ಮುಂದಿದ್ದೀವಿ. ಇದು ರಾಜ ಸಭಾಂಗಣ ಮತ್ತೆ ಮಹಾನವಮಿ ದಿಬ್ಬ ಇದೆ ಆ ಕಡೆ. ಹಾಗೆ ಇಲ್ಲಿ ಹಜಾರ ರಾಮಚಂದ್ರ ದೇವಾಲಯ ಇದೆ ಈ ಕಡೆ. ಈಗ ನಾವು ರಾಜ ಸಭಾಂಗಣಕ್ಕೆ ಹೋಗ್ತಾ ಇದ್ದೀವಿ. ಇದು ರಾಜ ಸಭಾಂಗಣ. ಇಲ್ಲಿ ಕಂಬಗಳೆಲ್ಲ ಹಾಕಿರುವಂತ ಉಳಿಗಳಿವೆ, ಆದರೆ ಮತ್ತೆ ಯಾವ ಅವಶೇಷಗಳು ಉಳಿದಿಲ್ಲ. ಅಲ್ಲಿ ಕಾಣ್ತಿದೆಯಲ್ಲ ಅದು ಮಹಾನವಮಿ ದಿಬ್ಬ, ಅಲ್ಲಿ ಕೂಡ ಹೋಗೋಣ. ಇದು ಹಜಾರ ರಾಮಚಂದ್ರ ದೇವಾಲಯ. ಎಲ್ಲವೂ ಕೂಡ ಅವನತಿ ಆದ ನಂತರದ ಒಂದು ಅವಶೇಷಗಳು ಇವು. ಬನ್ನಿ ಮುಂದಕ್ಕೆ ಹೋಗೋಣ. ಓಕೆ, ಇಲ್ಲಿ ನೆಲಮಹಡಿ ಇದೆ. ನೆಲಮಹಡಿಯನ್ನ ತೋರಿಸ್ತೀವಿ. ರಹಸ್ಯ ಕೋಣೆ ಅಂತಿದೆ ನೋಡಿ, ಇದು ಸೀಕ್ರೆಟ್ ಚೇಂಬರ್, ನೆಲಸ್ತರದ ಕೋಣೆ ಅಂತ ಇದೆ, ಅಂಡರ್ ಗ್ರೌಂಡ್ ಚೇಂಬರ್. ಕಡಿದಾದ ಮೆಟ್ಲುಗಳು, ಚಿಕ್ಕದಾದಂತ ದ್ವಾರ, ಕತ್ಲಿದೆ, ಲೈಟ್ ಹಾಕೊಂಡು ಒಳಗೆ ಹೋಗ್ಬೇಕು. ಇಲ್ಲಿ ನೋಡಿ ಎಲ್ಲ ಅಂಡರ್ ಗ್ರೌಂಡ್. ಈ ಕಡೆ ಒಂದ್ ಸಾಲಿದೆ, ಈ ಕಡೆಗೆ ಇದೆ. ನಾವು ಒಂದು ಸುತ್ತು ಹಾಕಿ ಬಂದ್ವಿ. ಬಂದ ದಾರಿಯೇ ಇದು ಸೇಮ್. ಬಂದ ದಾರಿಯಲ್ಲೇ ವಾಪಸ್ ಹೋಗ್ತಾ ಇದೀವಿ. ಒಂದು ಸುತ್ತನ್ನ ಸುತ್ತಿದ್ದೀವಿ, ಪುನಃ ಮತ್ತೆ ಬಂದ್ ವಾಪಸ್ ಹೋಗ್ತಾ ಇರೋದು.
Let them come out.
Then you go down. Hmm.
आणि ನೇರ್ಸರದ ಕೋಣೆ ಅಂದ್ರೆ ಅಂಡರ್ ಗ್ರೌಂಡ್ ಚೇಂಬರ್.
ಓಕೆ, ಅಂಡರ್ ಗ್ರೌಂಡ್ ಚೇಂಬರ್ ಇಂದ ಹೊರಗೆ ಬಂದ್ವಿ. ಈಗ ಮಹಾನವಮಿ ದಿಬ್ಬ ಇದೆಯಲ್ಲ ಆ ಕಡೆ, ಅಲ್ಲಿ ಹೋಗ್ತಾ ಇದೀವಿ. ಈ ರಹಸ್ಯ ಕೋಣೆ ರಾಜ ಮಹಾರಾಜರ ಕಾಲದಲ್ಲಿ ಅಡ್ಕೊಳ್ಳಿಕ್ ಬಳಸ್ತಿದ್ರು ಅನ್ಸುತ್ತೆ. ನೋಡಿ, ಇದು ಮಹಾನವಮಿ ದಿಬ್ಬ ಅಂತಿದೆ. ಈ ಕಡೆ ಒಂದು ಮಂಟಪ ಇದೆ ನೋಡಿ, ಸೇಮ್ ಅಲ್ಲಿ ರಾಜರ ಸಭಾಂಗಣ ಇದ್ದ ಹಾಗೆ ಇದೆ. ಕೇವಲ ಫೌಂಡೇಶನ್ ಮಾತ್ರ ಉಳ್ಕೊಂಡಿದೆ ಅದ್ರದ್ದು. ಹಾಗೆ ಇಲ್ಲೇನೋ ಇದೆ ನೋಡಿ, ಸ್ವಿಮ್ಮಿಂಗ್ ಪೂಲ್ ತರ ಇದೆ. ಇದು ಮೋಸ್ಟ್ಲಿ ಈಜುಕೊಳ ಇರಬೇಕು. ಆ ಕಡೆ ಒಂದು ಕಲ್ಯಾಣಿ ಇದೆ, ಅದನ್ನ ಆಮೇಲೆ ತೋರಿಸ್ತೀನಿ. ನಾವೀಗ ಮಹಾನವಮಿ ದಿಬ್ಬದಲ್ಲಿದ್ದೀವಿ. ನೋಡಿ ಅಂತ ಅದ್ಭುತವಾಗಿದೆ ಅಂತ. ಮೇಲೆ ಹತ್ತೋಣ ಬನ್ನಿ. ಕಡಿದಾದ ಮೆಟ್ಲುಗಳಿವು. ಮಹಾನವಮಿ ದಿಬ್ಬ ಮೇಲ್ ನೋಡಿ, ಸಮತಟ್ಟಾದ ಜಾಗ. ಮಹಾನವಮಿ ದಿಬ್ಬದಿಂದ ಕೆಳಗಿಳಿಬಹುದು ಅನ್ಸುತ್ತೆ. ಅಲ್ಲೊಂದು ಯಾವ್ದೋ ಒಂದು ಮಂಟಪ ಕಾಣ್ತಾ ಇದೆ. ಇಲ್ಲಿ ಸ್ಟೆಪ್ಸ್ ಇದೆ ಕೆಳಗಿಳಿಯಕ್ಕೆ. ಎರಡು ಕಡೆಗಳಿಂದಲೂ ಸ್ಟೆಪ್ಸ್ ಇದೆ.
ಮಹಾನವಮಿ ದಿಬ್ಬದ ಈ ಕಡೆಯಿಂದ ಮಹಾನವಮಿ ದಿಬ್ಬದ ಕೆಳಗಿನ ಕಲ್ಲುಗಳು ನೋಡಿ, ಇದು ಕೂಡ ಕೆತ್ತನೆಗಳಿವೆ. ಅಷ್ಟೊಂದು ಸೂಕ್ಷ್ಮ ಕೆತ್ತನೆಗಳಲ್ಲ, ಪ್ರತಿಯೊಂದು ಸ್ಟೆಪ್ಸ್ ಅಲ್ಲೂ ಕೂಡ ಕೆತ್ತನೆಗಳು ಕಾಣ್ತವೆ. ಓಕೆ, ಮಹಾನವಮಿ ದಿಬ್ಬದಿಂದ ಈ ಕಡೆ ಬಂದ್ರೆ ಇಲ್ಲಿ ಕಪ್ಪು ಕಲ್ಲಿನ ಪುಷ್ಕರಣಿ ಇದೆ. ಕಪ್ಪು ಕಲ್ಲಿನ ಪುಷ್ಕರಣಿ ಇದೆ, ಅಲ್ಲಿ ನೋಡ್ಬರೋಣ. ಪುಷ್ಕರಣಿಗೆ ನೀರು ಬರ್ಲಿಕ್ಕೆ ಇರುವಂತ ಒಂದು ಪೈಪ್ಲೈನ್ ವ್ಯವಸ್ಥೆ ಇದು. ಅಲ್ಲೆಲ್ಲೋ ನೀರಿನ ಮೂಲದಿಂದ ನೀರನ್ನ ಈ ಪೈಪ್ಗಳ ಮೂಲಕ, ಈ ಹರಣಿಗಳ ಮೂಲಕ ಸಪ್ಲೈ ಮಾಡ್ತಾರೆ ನೋಡಿ. ಇದು ಆ ಕಡೆ ಪ್ರಾಂಗಣಕ್ಕೂ ಇದೆ, ಈ ಕಡೆ ಪುಷ್ಕರಣಿಗೂ ಕೂಡ ಸಪ್ಲೈ ಆಗುತ್ತೆ. ಪುಷ್ಕರಣಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಕಪ್ಪು ಕಲ್ಲಿನಿಂದ ಮಾಡಿರೋದು. ಇಲ್ಲಿ ಮರಳು ಶಿಲೆಗಳು ಕಂಡ್ರೆ ಇಲ್ಲಿ ಇಲ್ಲಿ ಮಾಡಿರುವಂಥದ್ದು ಎಲ್ಲ ಕಪ್ಪು ಕಲ್ಲಿನಿಂದ ಮಾಡಿರೋದು. ನಾನು ಹೇಳಿದ್ನಲ್ಲ, ಇದು ನೀರು ಬರ್ಲಿಕ್ಕೆ ಇರುವಂಥ ಒಂದು ಜಾಗ. ಥರ ಅಲ್ಲಿಂದ ನೀರು ಇದರ ಮೂಲಕ ಬಂದು ಈ ಪುಷ್ಕರಣಿಯನ್ನು ತುಂಬತ್ತೆ. ಜೊತೆಗೆ ಆ ಕಡೆ ಕೂಡ ಹೋಗಿದೆ ನೋಡಿ. ಪುಷ್ಕರಣಿ ಎಷ್ಟು ಚೆನ್ನಾಗಿದೆ ನೋಡಿ. ಬೇರೆ ಕಡೆಯಿಂದ ಕಲ್ಲುಗಳನ್ನು ತಂದು ಮಾಡಿದ್ದು. ಪುಷ್ಕರಣಿ ನಮ್ಮ ಪುಷ್ಕರಣಿ ನಮ್ಮೆ ಸುತ್ತು ಹಾಕುವ ನೋಡಿ. ಇಲ್ಲೆಲ್ಲ ಕನ್ನಡದ ಹಳೆಗನ್ನಡದಲ್ಲಿ ಬರೆದಿದ್ದಾರೆ, ತುಳುವ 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 ಅಂತಿದೆ, ಮತ್ತು ಬೇರೆ ಏನೇನೋ ಇದೆ. ನೀರು ಬರ್ಲಿಕ್ಕಿರುವಂಥ ವ್ಯವಸ್ಥೆ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲೆಲ್ಲಿಂದೋ ನೀರು ಬರುತ್ತೆ, ಇದಕ್ಕೆ ನೀರನ್ನು ಸುರಿತಾರೆ ಮತ್ತು ಬೇರೆ ಕಡೆ ಕೂಡ ನೀರು ಹೋಗ್ತಾ ಇತ್ತು.
ಓಕೆ, ಈ ಕಡೆ ನೋಡಿ ಏನೋ ಪ್ರಾಂಗಣ ಇದೆ, ಬಟ್ ಯಾವುದು ಮೇಲ್ಗಡೆ ಯಾವ ಬಿಲ್ಡಿಂಗ್ ಕೂಡ ಇಲ್ಲ. ಈ ಕಡೆ ಒಂದು ಮಂಟಪ ಇದೆ, ಅದನ್ನ ಇಲ್ಲಿಂದನೇ ನೋಡ್ಬೇಡಿ. ನೀರಿನ ಒಂದು ಹರಿಯುವ ಸಾಧನವನ್ನು ನೋಡಿದ್ವಿ. ಅದು ನೀರು ಎಲ್ಲಿಂದ ಬರುತ್ತೆ ಅಂತಂದ್ರೆ ಇಲ್ಲೊಂದು ಬಾವಿ ಇದೆ ನೋಡಿ. ಬಾವಿಗೆ ಕಡಗಡೆ ಹಾಕ್ಲಿಕ್ಕೆ, ರಾಟೆ ಹಾಕ್ಲಿಕ್ಕೆ ಕಂಬಗಳು, ನೀರು ಹರಿವಿಕೆ ಜಾಯಿಂಟ್ಗಳಿಗೆಲ್ಲ ಗಾರೆ ಮಾಡಿದ್ರು. ಪುಷ್ಕರಣಿ, ಮಹಾನವಮಿ ದಿಬ್ಬ, ರಾಜರ ಸಭಾಂಗಣ ಮತ್ತೆ ಸೀಕ್ರೆಟ್ ರೂಮ್ ಇವೆಲ್ಲವೂ ಇದೇ ಜಾಗದಲ್ಲಿ ಇದೆ. ಎಲ್ಲ ಸ್ಥಳಗಳನ್ನು ನೋಡಿ ಪುನಃ ಮೊದಲಿನ ಜಾಗಕ್ಕೆ ಬಂದ್ವಿ. ಈಗ ಈ ಕಡೆ ಹಜಾರೆ ರಾಮಚಂದ್ರ ದೇವಾಲಯ ಇದೆ, ಅದನ್ನು ನೋಡ್ಕೊಂಡ್ ಬರ್ತೀವಿ. ದೊಡ್ಡ ಕಲ್ಲಿನ ತೊಟ್ಟಿದೆ ನೋಡಿ, ಒಂದೇ ಕಲ್ಲಿನಿಂದ ಮಾಡಿರುವಂತ ಒಂದು ತಟ್ಟಿ ತೊಟ್ಟಿ, ಆನೆಗೆ ನೀರು ಕುಡಿಸುವಂಥದ್ದು. ಮತ್ತೆ ಇಲ್ಲೇ ಕೆಳಗಡೆ ಒಂದು ಬಾವಿ ಕೂಡ ಇದೆ, ಕಲ್ಲಿನ ತೊಟ್ಟಿ ಮತ್ತು ಆನೆ ಕೊಳ. ಇದು ಕಲ್ಲಿನ ತೊಟ್ಟಿ ಆದ್ರೆ ಇಲ್ಲಿ ಆನೆ ಕೊಳ ಇದೆ, ಆನೆಗಳು ಸ್ನಾನ ಮಾಡೋದು ನೋಡ, ಆನೆಯ ಒಂದು ಚಿತ್ರ ಕೂಡ ಇದೆ. ಓಕೆ, ಇಲ್ಲೆಲ್ಲ ನೋಡಿ ಆಳೆತ್ತರದ ಕೋಟೆ ತರ ರಚನೆಗಳಿವೆ. ಹಂಪೆಯಲ್ಲಿ ಎಲ್ಲಿ ನೋಡಿದ್ರು ಬರೀ ಕಲ್ಲೇ ಇರೋದು. ಇನ್ನು ನಾವು ಹಂಪೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗಿಲ್ಲ. ಈಗ ನಾವು ಹೋಗ್ತಾ ಇರೋದು ಹಜಾರೆ ರಾಮಚಂದ್ರ ದೇವಾಲಯಕ್ಕೆ. ಇಲ್ಲಿಂದಲೇ ಕಾಣ್ತಾ ಇದೆ ನೋಡಿ, ಇಲ್ಲಿ ಒಂದು ಆಂಜನೇಯ ಇದೆ ನೋಡಿ. ಇಲ್ಲಿ ಧ್ವಜಸ್ತಂಭ ಅಥವಾ ದೀಪಸ್ತಂಭ. ಈ ಕಡೆಗಿರೋದು ಹಜಾರೆ ರಾಮಚಂದ್ರ ದೇವಾಲಯ, ಹಜಾರ ರಾಮಚಂದ್ರ ದೇವಾಲಯ. ದೇವಸ್ಥಾನದ ಕೆಳಭಾಗ ಎಲ್ಲ ಶಿಲೆಯಿಂದ ಆಗಿದ್ದರೆ ಮೇಲ್ಭಾಗದಲ್ಲಿ ನೋಡಿ ಸುಟ್ಟ ಇಟ್ಟಿಗೆಗಳಿಂದ ಮಾಡಿರೋದು ಕಾಣ್ತಾ ಇದೆ. ತುಂಬಾ ಎತ್ತರವಾದ ಪ್ರಾಂಗಣವನ್ನು ಹೊಂದಿದೆ ದೇವಸ್ಥಾನ.
ಒಳಗೆ ಸೂಕ್ಷ್ಮ ಕೆತ್ತನೆಗಳನ್ನು ಹೊಂದಿರುವಂಥ ಕಂಬಗಳು ಇವೆ. ಕಪ್ಪು ಕಲ್ಲಾದ್ರೆ ಇದು ಮರಳು ಶಿಲೆ. ಈ ಥರ ಮೂರು ದ್ವಾರಗಳಿವೆ. ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಹಿಂದ್ಗಡೆ ಬಂದ ಬಂದರದೊಂದು ದ್ವಾರ. ದೇವಸ್ಥಾನದ ನೋಡ್ರಿ ಹಿಂಭಾಗದಲ್ಲಿದ್ದೀನಿ. ಮೇಲ್ಗಡೆ ಸುಣ್ಣ ಇಟ್ಟಿಗೆಯಿಂದ ಕಟ್ಟಿರುವಂಥದ್ದು, ಕೆಳಗಡೆದು ಶಿಲೆಯಿಂದ ಕೆತ್ತಿರುವಂಥದ್ದು. ಇಲ್ಲೊಂದು ಚಿಕ್ಕ ದೇವಾಲಯ, ದೇವರ ಮೂರ್ತಿ ಯಾವುದೂ ಇಲ್ಲ. ಹೊರಗಡೆ ಹೋಗ್ಲಿಕ್ಕೂ ಕೂಡ ಮೂರು ದ್ವಾರಗಳಿವೆ. ಇಲ್ಲೊಂದಿದೆ. ಈ ಕಡೆ ನಾವು ಬಂದಂಥ ಎಂಟ್ರೆನ್ಸ್ ಇದೆ. ದೇವಸ್ಥಾನದ ಹೊರಗೆ ಬಂದಿದ್ದೇನೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ರಾಮಚಂದ್ರ ದೇವಾಲಯ.